ರೇವತಿ, ರೇವತಿ, ರಾತ್ರಿ ಹೊತ್ತಿನಲ್ಲಿ ಗಂಡನ ಒಡನೆ ಸರಸ ಚಲ್ಲಾಪ ಆಡೋದನ್ನು ಬಿಟ್ಟು ಗಂಡನನ್ನು ಹೊಲಕ್ಕೆ ಕಳಿಸಿ ಈ ಚಳಿಯಲ್ಲಿ ಮೈ ನಡೆಸ್ಕೊಂಡ ಒಂಟಿಯಾಗಿ ಮಲಗಿರುವಲ್ಲೇ ಹೆಣ್ಣೆ. ಅರ್ಧ ರಾತ್ರಿಯಲ್ಲಿ ಕನಸು ಕಾಣುತ್ತಿರುವ ಕನಸಿನ ರಾಜನಾಗಿ ಬಲಾತ್ಕಾರದಿಂದಾದರೂ ನಿನ್ನ ದೇಹ ಸ್ಪರ್ಶ ಮಾಡದಿದ್ದರೆ ನನ್ನ ಹೆಸರು ಪ್ರೇಮಲೋಕದ ಕೋಟೆಯನ್ನೇ ಕಟ್ಟಿ ಪ್ರೇಯಸನ್ನಿಟ್ಟಾಡುವ ಪ್ರೇಮರಾಜ್ ಸಿಂಹ ಪ್ರತಾಪ್ ಸಿಂಹಲೇ ಅಲ್ಲ.
ರೇವತಿ, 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 ಹೇ ರೇವತಿ,
ಛೇ, ಈ ರೌಣ ಸಿದ್ಧ ಮರಳಿ ಏಕೆ ಬಂದ? ನಾನು ಇಲ್ಲಿಂದ ಹೋಗೋದಾದರೂ ಹೇಗೆ? ಇಲ್ಲೇ ಮರಿಯಲ್ಲಿ ನಿಂತು ಹೋದರಾಯ್ತು.
ರೇವತಿ, ಬ್ಯಾಟ್ರಿಯನ್ನಾದ ತೆಗೆದುಕೊಂಡು ಕೊಡೆ, ತುಂಬಾ ಕತ್ತಲಾಗಿದೆ. ಓಹ್, ಇವಳೇನು ಮಲಗಿದ್ದಾಳೋ ಏನೋ, ನಾನೇ ಹೋಗಿ ತೆಗೆದುಕೊಂಡು ಬಂದರಾಯಿತು. ಯಾರಲೇ ನೀನು ಈ ರಾತ್ರಿ ಹೊತ್ತಿನಲ್ಲಿ ಇಲ್ಲಿಗೆ ಏಕೆ ಬಂದಿದ್ದೆ? ಹೇಳಲೇ ಹೇಳು.
ಕೈ ಬಿಡಲೇ! ರಾತ್ರಿ ಹೊತ್ತಿನಲ್ಲಿ ನಿನ್ನ ಮನೆಗೆ ಯಾಕೆ ಬರುತ್ತಾರೆ? ನಿನ್ನ ಹೆಂಡತಿ ಬಾ ಎಂದಿದ್ದಳು, ಅದಕ್ಕೆ ಬಂದೆ.
ಲೇ ಪ್ರತಾಪ್!
ಲೇ ರವಣ ಸಿದ್ಧ, ಯಾಕೆ ಚೀರುತ್ತಿದ್ದೀಯಾ? ಇಲ್ಲಿವರೆಗೂ ನನ್ನಿಂದ ಸುಖ ಅನುಭವಿಸಿದಳಲ್ಲ ಆ ನಿನ್ನ ಹೆಂಡತಿ, ಅವಳನ್ನ ಕೇಳ ಹೇಳುತ್ತಾಳೆ.
ಲೇ ಮಗನೇ!
ಮಗನೇ, ನನ್ನ ಹೆಂಡತಿ ನಿನ್ನಿಂದ ಸುಖ ಅನುಭವಿಸಿದಳ. ರೇವತಿ, ಲೇ ರೇವತಿ,
ಯಾಕ್ರಿ ಹೊಲದಿಂದ ಬಂದಿದ್ರಲ್ಲ, ಯಾಕೆ ಹೊಲಕ್ಕೆ ಹೋಗ್ಲಿಲ್ವೇನು?
ಏಕೆ ಹೋಗಿಲ್ಲ? ಅರ್ಧಕ್ಕೆ ನಿಂತು ಹೋಯಿತಾ ಈ ನಿನ್ನ ಕೊಳ್ಳ ರಸಕೀಟಿ ಆಡ?
ಏನು ಏನ್ ಹೇಳ್ತಾ ಇದ್ದೀರಾ ಸ್ವಾಮಿ ನೀವು?
ಸತ್ಯವನ್ನು ಹೇಳುತ್ತಿದ್ದೇನೆ. ಯಾರವನು?
ಯಾರು? ಪ್ರತಾಪ ಅಲ್ಲ ರೀ, ಈ ಪ್ರತಾಪ ಇವನೇ ಯಾಕೆ ಇಲ್ಲಿಗೆ ಬಂದಿದ್ದಾನೆ?
ವಾಹ್, ಒಳ್ಳೆಯ ನಾಟಕ ಮಾಡ್ತಿ ಕಣೇ ನೀನು. ಮೈದುನ ಬೆಂಗಳೂರಿಗೆ ಹೋಗಿದ್ದಾನೆ, ಗಂಡ ಹೊಲಕ್ಕೆ ಹೋಗಿದ್ದಾನೆ, ರಾತ್ರಿ ಹತ್ತು ಗಂಟೆ ಮೇಲ್ಪಟ್ಟು ಮನೆಗೆ ಬಾ ಅಂತ ಹೇಳಿ ಈಗ ಗಂಡನ ಕೈಯಲ್ಲಿ ಸಿಕ್ಕಿಕೊಂಡ ನಂತರ ಈ ರೀತಿ ಕೇಳುತ್ತೀಯಲ್ಲಿ?
ಲೇ ಪ್ರತಾಪ, ಏನು ಅಂತ ಮಾತನಾಡ್ತಾ ಇದೀಯೋ?
ರೇವತಿ, ನಾಟಕ ಮಾಡುವುದನ್ನು ಮಾಡಿ ಮತ್ತೆ ಅವನ ಮೇಲೆ ಕೈ ಎತ್ತಲು ಹೋಗುತ್ತಿರುವಿನಲ್ಲಿ.
ಸ್ವಾಮಿ, ನೀವ್ ಏನ್ ಹೇಳ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಾ ಇಲ್ಲ ಸ್ವಾಮಿ, ನನಗೊಂದು ಅರ್ಥ ಆಗ್ತಾ ಇಲ್ಲ.
ನೋಡು ರೇವಣ ಸಿದ್ಧ, ನಿನ್ನ ಹೆಂಡತಿಗೆ ನಾನು ಎಷ್ಟು ಹೇಳಿದರು ಕೇಳಲಿಲ್ಲ. ಅಕ್ಕಪಕ್ಕದ ಮನೆಯ ಜನ ಎದ್ದರೆ ತೊಂದರೆ ಆಗಬಹುದೆಂದು ಕೈಯಲ್ಲಿ ಕಟ್ಟಿಕೊಟ್ಟು ಹೇಳಿದೆ. ಆದರೆ ನನ್ನ ಮಾತು ಕೇಳದೆ ಇವತ್ತೇ ನನ್ನ ಮೈದುನೂ ಇಲ್ಲ, ನನ್ನ ಗಂಡನೂ ಇಲ್ಲ. ಮನೆಯಲ್ಲಿರುವ ಲೈಟನ್ನು ತೆಗೆದು ಬಿಡುತ್ತೇನೆ, ನೀನು ಕತ್ತಲಲ್ಲಿ ಬಂದು ಸೇರ್ಕೊಂಡು ಬಿಡು ಅಂದಳು. ಇವಳ ಮಾತು ಕೇಳಿ ನಾನು ಬಂದು ಅಪಾಯದಲ್ಲಿ ಸಿಕ್ಕಂತಾಯಿತು. ನೋಡು ರೇವತಿ, ಕದ್ದು ಮಾಡುವ ಕೆಲಸ ಒಂದಲ್ಲ ಒಂದು ದಿನ ಬಯಲಿಗೆ ಬರಲೇಬೇಕು. ನೀನೇನು ತಲೆ ಕೆಡಿಸ್ಕೋಬೇಡ. ಇವತ್ತಿನಂತ ಆನಂದ ಮತ್ತೆ ನನಗೆ ಯಾವತ್ತೂ ಆಗಿಲ್ಲ. ಬರ್ತಾನೆ, ಗುಡ್ ಬಾಯ್ ರೇವಣ ಸಿದ್ಧ.
ಲೋ ಪ್ರತಾಪ, ನಿಲ್ಲೋ ಬಂಡ. ಸ್ವಾಮಿ, ಅವನ ಮಾತನ್ನ ನೀವು ನಂಬೇಡಿ, ಅವನು ಸುಳ್ಳು ಹೇಳ್ತಾ ಇದ್ದಾನೆ. ಸತ್ಯವಾಗ್ಲೂ ನಾನು ಯಾವ ತಪ್ಪು ಮಾಡಿಲ್ಲ ಸ್ವಾಮಿ, ಯಾವ ತಪ್ಪು ಮಾಡಿಲ್ಲ.
ಗೊತ್ತಾಯಿತು ರೇವತಿ, ಐದು ನಿಮಿಷ ಕಾಲ ಕಳೆಯುವುದನ್ನು ಬಿಟ್ಟು ಅವನ ಜೋಡಿ ತಾಸು ಎರಡು ತಾಸು ಅಪ್ಪಿ ಮುದ್ದಾಡಿದ ನಿನ್ನ ನೆತ್ತಿಗೆ ಏರಿದ ಕಾಮದ ಕತ್ತನ್ನು ತಲೆಗಿಳಿಸಿದಾಗ ಗೊತ್ತಾಗುತ್ತದೆ ಅವನೇಕೆ ಇಲ್ಲಿಗೆ ಬಂದಿದ್ದಾನೆ ಎಂದು.
ಸ್ವಾಮಿ, ಎಂತ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ಈ ರೀತಿ ಅನುಕಿಸಿ ನನ್ನನ್ನು ಮಾತನಾಡಬೇಡಿ. ನಾನು ಈ ರೀತಿ ಅನುಕಿನ ಮಾತುಗಳನ್ನು ಆಡಿಸಿಕೊಳ್ಳುವಂತ ಹೆಣ್ಣಲ್ಲ ಸ್ವಾಮಿ, ಅಂತ ಹೆಣ್ಣಲ್ಲ.
ಹೌದು ರೇವತಿ, ಗಂಡನನ್ನ ಹೊಲಕ್ಕೆ ಕಳಿಸಿ ಮಿಂಡನನ್ನ ಮನೆಗೆ ಕರೆಸಿ ಚಕ್ಕಂದ ಹೊಡೆಯುವ ನಿನ್ನಂತ ಜಾಣ್ಮಿಗೆ ಹೆಣ್ಣು ಈ ಜಗತ್ತಿನಲ್ಲೇ ಯಾರೂ ಇಲ್ಲ.
ಸ್ವಾಮಿ, ನಿಮಗೆ ಕೋಪಗೊಂಡಿದ್ರೆ ನೀವು ನನ್ನ ಕತ್ತು ಹೆಚ್ಚಿಗೆ ಸಾಯಿಸ್ಬಿಡಿ ಸ್ವಾಮಿ, ಕತ್ತು ಹೆಚ್ಚಿಗೆ ಸಾಯಿಸ್ಬಿಡಿ. ಆದ್ರೆ ನನ್ನನ್ನು ದ್ವೇಷಿಸಿ, ನಾನು ಕೈ ಹಿಡಿದ ಗಂಡನನ್ನ ದ್ವೇಷಿಸಿ ಮತ್ತೊಬ್ಬ ಪರಪುರುಷನಿಗೆ ದೇಹ ಅರ್ಪಿಸುವಂತ ಹೇಸಿ ಹೆಣ್ಣಲ್ಲ ಸ್ವಾಮಿ, ಹೇಸಿ ಹೆಣ್ಣಲ್ಲ. ಮಾನಗೆಟ್ಟವಳಾಗಿ ಈ ಸಮಾಜದಲ್ಲಿ ನಾನು ಬದುಕುವ ಹೆಣ್ಣಲ್ಲ ಸ್ವಾಮಿ, ಬದುಕುವ ಹೆಣ್ಣಲ್ಲ.
ಸಬಾಸ್ ಹೆಣ್ಣೆ, ಸಬಾಸ್. ಮಾನ ಮರ್ಯಾದೆ ಎಂಬುವ ಅರ್ಥವು ಗೊತ್ತೇನೆ ನಿನಗೆ? ಮಾನ ಎಂದರೇನು, ಮರ್ಯಾದೆ ಎಂದರೇನು, ಇವುಗಳ ಪದದ ಅರ್ಥ ನಿನ್ನಲ್ಲಿ ಗೊತ್ತಿದ್ದರೆ ಗಂಡನ ಕಣ್ಣು ತೆಪ್ಪಿಸಿ ಪರಪುರುಷನೊಂದೊಡನೆ ಚೆಲ್ಲಾಟ ಆಡುವ ಕಾಮ ಆಟ ಆಡಲು ದುರ್ಚಟಕ್ಕೆ ಕೈ ಹಾಕುತ್ತಿರಲಿಲ್ಲ ನೀನು.
ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ಸಾವಿರಾರು ಜನರೊಂದಿಗೆ ಕಣ್ಣು ಮುಂದೆ ಸಪ್ತಪದಿ ತುಳಿದು ನಿಮ್ಮ ಕೈ ಹಿಡಿದ ನಿಮ್ಮ ಧರ್ಮ ಪತ್ನಿ ರೀ ನಾನು. ನೋಡಿ, ಮತ್ಯಾವ ಹೊಲಸು ಕಾರ್ಯಕ್ಕೆ ಕೈ ಹಾಕುವಂತ ಹೆಣ್ಣು ನಾನಲ್ಲ. ನಾನು ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ಮ ಪಾದ ಮುಟ್ಟಿ ಪ್ರಮಾಣ ಮಾಡ್ತೀನಿ.
ಹೌದಾ? ಏ ಏ ಹಾಗಾದರೆ ಅವನು ಏಕೆ ಇಲ್ಲಿಗೆ ಬಂದನೆ? ನಮ್ಮ ಮನೆಯಲ್ಲಿ ಗಂಡಸರು ಇಲ್ಲ ಅನ್ನುವ ಸುದ್ದಿ ಅವನಿಗೆ ಹೇಗೆ ಗೊತ್ತಾಯಿತು? ನೀನು ಹೇಳಿ ಕಳಿಸಿದ ಬೆಳಕಲ್ಲವೇ ಅವನಿಗೆ ಗೊತ್ತಾಗಿರುವುದು.
ಸ್ವಾಮಿ, ನಾನೇಕೆ ಅವನನ್ನ ಬಾ ಅಂತ ಹೇಳಿ ಸ್ವಾಮಿ, ನಾನೇಕೆ ಅವನನ್ನ ಬಾ ಅಂತ ಹೇಳಿ? ನನ್ನ ದೇಹ ನಿಮ್ಮಂತ ಪವಿತ್ರವಾದ ದೇವರಿಗೆ ಮೀಸಲಾಗಿಟ್ಟಿರುವೆ ಅಂದ ಮೇಲೆ ಅಂತ ಕಾಮುಕರಿಗಲ್ಲ ಸ್ವಾಮಿ, ಅಂತ ಕಾಮುಕರಿಗಲ್ಲ.
ಸ್ವಾಮಿ ನೋಡಿ, ಆ ಕಾಮುಕ ಯಾವುದೋ ಕುತಂತ್ರ ನಡೆಸಿದ್ದಾನೆ. ಅವನ ಕುತಂತ್ರಕ್ಕೆ ನೀವು ಮಾತ್ರ ಸಿಗಬೇಡಿ ಸ್ವಾಮಿ. ಅವನು ಯಾವುದೋ ಕುತಂತ್ರ ನಿರ್ಮಿಸಿ ನಮ್ಮ ಸಂಸಾರವನ್ನ ಹಾಳು ಮಾಡಬೇಕು ಅಂತಾನೆ ಬಂದಿದ್ದ ಅಂತ ಕಾಣುತ್ತೆ ಸ್ವಾಮಿ.
ಸಾಕು ಮಾಡು ಈ ನಿನ್ನ ವೇದಾಂತವನ್ನು. ನೀನು ಕಲಿತವಳು ನಿನ್ನ ಗಂಡ ಕಲೀಲಾರದವನಂತ ತಾನೇ ನೀನು ಅವನ ಮೇಲೆ ಮನಸ್ಸು ಮಾಡಿದ್ದು. ಏ ರೇವತಿ, ಇನ್ನು ಮುಂದೆ ನನ್ನ ನಿನ್ನ ಗಂಡ ಹೆಂಡತಿ ಸಂಬಂಧ ಕಳೆದು ಹೋಯಿತು. ಈ ನಿನ್ನ ಕೊರಳಲ್ಲಿರುವ ತಾಳಿಯನ್ನು ಹರಿದುಕೊಟ್ಟು ಮೊದಲು ತೊಲಗಲೇ ಈ ಮನೆಯಿಂದ.
ಹಾಗನ್ಬೇಡಿ ಸ್ವಾಮಿ, ಹಾಗನ್ಬೇಡಿ. ನೀವು ಕಟ್ಟಿದ ಈ ಮಾಂಗಲ್ಯ, ನೀವು ಹಚ್ಚಿದ ಈ ಹಣೆಯ ಕುಂಕುಮ, ನನ್ನ ಕೈಯಲ್ಲಿರುವ ಈ ಹಸಿರು ಬಳೆ, ನನ್ನ ಮೂಗಲ್ಲಿರುವ ಮೂಗುತಿ, ನನ್ನ ಕಾಲಲ್ಲಿರುವ ಕಾಲುಂಗರದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಸ್ವಾಮಿ, ನಾನು ಯಾವ ತಪ್ಪು ಮಾಡಿಲ್ಲ ಸ್ವಾಮಿ, ನಾನು ಯಾವ ತಪ್ಪು ಮಾಡಿಲ್ಲ.
ನಿನ್ನ ಮಾತು ಲೇ ಹೊಲಸು ಎಣ್ಣೆ, ನಿನ್ನ ಮಾತು ಕೇಳಲು ನಾನ್ಯಾರಲೇ ಬಂಡಿ. ಇನ್ನು ಮುಂದೆ ಈ ರೈತ ರೇವಣ ಸಿದ್ಧನ ಹೆಂಡತಿ ನೀನಲ್ಲ ಕಣೆ, ಆ ಕೋಟ್ಯಾಧಿಪತಿ ಪ್ರತಾಪ ಸಿಂಹನ ಪ್ರೇಯಸಿ. ಹೋಗಿ ಅವನ ಮುಂದೆ ಹೇಳು ಈ ನಿನ್ನ ಮಾತುಗಳನ್ನು. ಹಾ, ಮರ್ಯಾದೆಯಿಂದ ತೊಲಗಲೇ ಈ ಮನೆ.
ಸ್ವಾಮಿ, ನನ್ನ ಮದಿ ಮೈದುನ ಬರೋವರೆಗಾದ್ರೂ ಈ ಮನೆಯಲ್ಲಿ ನನಗಿರೋದಕ್ಕೆ ಅವಕಾಶ ಮಾಡಿಕೊಡಿ. ನೋಡಿ, ನಿಮ್ಮ ಹೆಂಡತಿ ಹಾಗೆ ಇಲ್ಲದೆ ಇದ್ರು, ಈ ಮನೆ ಕೆಲಸದವಳಾಗೆ ಆದ್ರೂ ನಾನು ಈ ಮನೆಯಲ್ಲಿ ಇರ್ತೀನಿ ಸ್ವಾಮಿ.
ಏ ಥು, ಹೊಲಸು ಎಣ್ಣೆ, ನಾಲ್ಕಾರು ಮಂದಿ ಮುಂದೆ ಮರ್ಯಾದೆ ಇಟ್ಟುಕೊಂಡು ಅಡ್ಡಾಡುವ ನನ್ನ ತಮ್ಮನ ಅತ್ತಿಗೆ ಶ್ರೀಮಂತರ ಸೂಳೆ ಎಂದು ಮಣಿತಾನದ ಮರ್ಯಾದೆ ಹೋಗುವುದಕ್ಕಿಂತ ಮುಂಚೆ ಈ ಮನೆಗಿಂದ ತೊಲಗಿ ಎಲ್ಲಾದರೂ ಹೋಗಿ ಇಸ ಕುಡಿದು ಸಾಯೇ, ತೊಲಗೆ ಈ ಮನೆ.
ಆಯ್ತು ಸ್ವಾಮಿ. ನೋಡಿ, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ನೀವು ನನ್ನ ಮೇಲೆ ಸುಳಿಯನ್ನೇ ಕಟ್ಟಿಬಿಟ್ಟಿದ್ದೀರ ನೋಡಿ. ಆ ಪಾಪಿಯ ಮಾತು ಕೇಳಿ ನೀವು ನನ್ನನ್ನ ಮನೆಯಿಂದ ಹೊರ ಹಾಕ್ತಾ ಇದ್ದೀರಾ. ಇಂದಲ್ಲ ನಾಳೆ ನೀವು ಸತ್ಯ ಗೊತ್ತಾಗಿ ನೀವು ನನ್ನ ಸತಿ ಅಂತ ನನ್ನನ್ನು ನೋಡೋದಕ್ಕೆ ಬರೋವರೆಗೂ ಈ ಪಾಪದ ಮುಖನ ನಾನು ನಿಮಗೆ ತೋರಿಸೋದಿಲ್ಲ ಸ್ವಾಮಿ, ತೋರಿಸೋದಿಲ್ಲ. ನೀವು ಕಟ್ಟಿರುವ ಈ ಮಾಂಗಲ್ಯವಾದರೂ ನನ್ನ ಕೊರಳಲ್ಲಿ ಇರ್ಲಿ, ಅದಕ್ಕೆ ಅವಕಾಶ ಮಾಡಿಸ್ರಿ ಸ್ವಾಮಿ. ನಿಮ್ಮ
ತಾಳಿ ಲೇ, ನೀನೇ ನನಗ ಬೇಡವಾದ ಮೇಲೆ ಈ ನಿನ್ನ ಕೊರಳಲ್ಲಿರುವ ತಾಳಿ ಯಾರಿಗೆ ಬೇಕು? ಮೊದಲು ತೊಲಗಲೇ.
ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಪ್ರಾಣವ ಹಿಂಡಿತಲ್ಲೋ ನಿನ್ನ ಪ್ರಾಣವ ಹಿಂಡಿತಲ್ಲೋ, ಎದೆಯೆಲ್ಲ ಸಿಡಿಯಿತಲ್ಲೋ ನಿನ್ನ ನಗುವೆಲ್ಲ ಹುದುಗಿತಲ್ಲೋ.
ಶಾಂತ, ಈ ರೈತನಿಗೆ ಬರುವಂತ ಕಷ್ಟ.
ನೀನೇ ಸಾಕದ ಗಿಣಿ, ನಿನ್ನ ಮುತ್ತಿನ ಗಿಣಿ,
ನೀ ಎಂದಿನಿಂದ ದುಡಿಯುವ ರೈತನಿಗೆ ಎಂತೆಂತ ಸಂಕಟ ಕಾರ್ಪಣ್ಯವನ್ನು ಸುರಿಯುವಮ್ಮ.
ಹದ್ದಾಗಿ ಕುಕ್ಕಿತಲ್ಲ ನಿನ್ನ ಹದ್ದಾಗಿ ಕುಕ್ಕಿತಲ್ಲ, ಹದ್ದಾಗಿ ಕುಕ್ಕಿತಲ್ಲ ನಿನ್ನ ಹದ್ದಾಗಿ ಕುಕ್ಕಿತಲ್ಲ. ನಿನ್ನದು ತಪ್ಪೋ ಯಾರದು ತಪ್ಪೋ, ಹೆಣ್ಣಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ, ಬಡವನಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ, ನನ್ನದು ತಪ್ಪೋ ನಿನ್ನದು ತಪ್ಪೋ, ನನ್ನದು ತಪ್ಪೋ ನಿನ್ನದು ತಪ್ಪೋ, ಹೆಣ್ಣಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ, ಬಡವನಾಗಿ ಹುಟ್ಟಿಸಿದ ಬ್ರಹ್ಮನ ತಪ್ಪೋ, ನಿನ್ನದು ತಪ್ಪೋ ಯಾರದು ತಪ್ಪೋ.
ತೊಲಗಲೇ ಈ ಮಾನವಂತರ ಮನೆಯಿಂದ ಮೊದಲು ತೊಲಗು. ಹೋಗಲೇ ಹೋಗು. ನಿನ್ನಂತವಳಿದ್ದರೆ ಈ ನಮ್ಮ ಮನಿತನದ ಮರ್ಯಾದೆಯನ್ನೇ ಕಳೆದುಕೊಳ್ಳಬೇಕು. ಎಂಥ ಮೋಸಗಾರತಿ ನನ್ನ ಹೆಂಡತಿ. ಗಂಡನೇ ದೇವರೆಂದು ಬಣ್ಣ ಬಣ್ಣದ ಮಾತುಗಳನ್ನು ನಾಡಿ ದೇಹ ಸುಖಕ್ಕಾಗಿ ಮತ್ತೊಬ್ಬರನ್ನು ಬಯಸುವ ನಿಮ್ಮಂಥ ಕಾಮಿನಿಯರನ್ನು ನೋಡಿ ಬರೆದಿರಬೇಕು ಆ ನಮ್ಮ ಕವಿಗಳು. ರೇವತಿ, ನನಗೆ ನೀನು ಮೋಸ ಮಾಡಿದೆ ಎಂದರೆ ನಿನಗೆ ಒಳ್ಳೆಯದು ಆಗುವುದಿಲ್ಲ ರೇವತಿ. ನೀನು ಒಂದು ಕಾಮ ಪಿಶಾಚಿನಿ, ನೀನೊಂದು ಕಾಮ ಪಿಶಾ.
ಇದೆಯೇ?
ಬದುಕಬೇಕೆಂಬಾಸೆ ನನಗಿಲ್ಲದಾಯಿತೆ, ನಾ ಕಂಡ ಸುಖ ಶಾಂತಿ ಮಣ್ಣಾಗಿ
ಹೋಯಿತು.
ಬದುಕೆಂಬಾಸೆ ನನಗಿಲ್ಲದಾಯಿತೆ, ನಾ ಕಂಡ ಸುಖ ಶಾಂತಿ
ಮಣ್ಣಾಗಿ ಹೋಯಿತೆ,
ನಾ ಕಂಡ ಸುಖ ಶಾಂತಿ
ಮಣ್ಣಾಗಿ ಹೋಯಿತೆ. ದೇವ.
ಶ್ರೀಮಂತರ ಸುಳಿಯಲ್ಲಿ ಸಿಗಸಿದೆ, ಶ್ರೀಮಂತರ ಸುಳಿಯಲ್ಲಿ ಸಿಗಸಿದೆ, ಬಡವನ ಕಷ್ಟವನ್ನು, ಬಡವನ ಕಷ್ಟವನ್ನು ಅರಿಯದೆ ಬಡವನ ಭಾಷೆ ಏನಾಗಿಲ್ಲದಾಯಿತೆ, ನಾ ಕಂಡ ಸುಖ ಶಾಂತಿ ಮಣ್ಣಾಯಿ, ನಾ ಕಂಡ ಸುಖ ಶಾಂತಿ ಮಣ್ಣಾಯಿ.